ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನ ಅಂದರೆ ಲಂಚ್ ಟೈಮಿಂದ ಕುಕ್ಕಿಂಗ್ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೇನಂದರೆ ಈಗ ನೋಡಿ ರೋಟಿನ ಲಟ್ಸ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತು ನಾನು ಲಂಚ್ಗೆ ಒಂದು ಆಲೂ ಪಾಲಕ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಲಕನ್ನು ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಮತ್ತು ಈಗ ರುಬ್ಕೊಂಡಿರೋಂಥ ಪಾಲಕ್ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೇಯಿಸ್ಕೊಂಡಿರೋಂಥ ಆಲೂ ಎಲ್ಲ ಹಾಕಿಬಿಟ್ಟು ಈ ರೀತಿ ಆಲೂ ಪಾಲಕನ್ನು ರೆಡಿ ಮಾಡ್ಕೊಂಡಿದ್ದೀನಿ. ವಿಡಿಯೋ ಡೀಟೇಲಾಗಿ ಬೇಕು ಅಂದರೆ ಒಂದು ಆಲೂ ಪಾಲಕ್ ರೆಸಿಪಿ ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಹಾಗೆ ಅದಕ್ಕೇ ನಾನು ಸೌತೆಕಾಯಿ ಅಕ್ಕಿ ರೊಟ್ಟಿನ ಮಾಡಿದ್ದೀನಿ. ಮತ್ತು ಚೆನ್ನಾಗಿ ಈಗಂತೂ ಸೌತೆಕಾಯಿ ಎಲ್ಲ ಎಳೆಯದಾಗಿರುವಂಥ ಸೌತೆಕಾಯಿ ಸಿಗುತ್ತೆ ಅಲ್ವಾ, ಸೊ ಅದನ್ನು ಉಪಯೋಗಿಸ್ಕೊಂಡು ಅಕ್ಕಿ ರೊಟ್ಟಿನ ಮಾಡಿದ್ದೀನಿ. ಇದು ಚೆನ್ನಾಗಾಗತ್ತೆ. ಮತ್ತು ನೋಡಿ ಈ ರೀತಿ ಫುಲ್ ಉಬ್ಕೊಂಡು ಬರುತ್ತೆ, ಎಲ್ಲ ರೊಟ್ಟಿನೂ ಎಷ್ಟು ಚೆನ್ನಾಗಿ ಉಬ್ಬುತ್ತೆ. ಮತ್ತು ನೀವು ಒಂದೇ ಸಾರಿ ಎಲ್ಲ ರೋಟಿನ ಲಟ್ಸಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಬೋದು. ಆಮೇಲೆ ಕೂಡ ನೀವು ಇದನ್ನು ಬೇಯಿಸ್ಕೊಳ್ಬೋದು, ಅಂದರೆ ಲಂಚ್ ಟೈಮಿಗೆ ಬೇಯಿಸ್ಕೊಳ್ಬೋದು. ಮೊದಲೇ ನಾವು ಲಟ್ಸಿಟ್ಕೊಂಡ್ರೂ ತುಂಬ ಚೆನ್ನಾಗಿ ಬಂದಿತ್ತು. ಈಗಾಗಲೇ ಇದನ್ನು ಕೂಡ ನಾನು ತೋರಿಸಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆ ನೋಡಿ ಸಾಯಂಕಾಲ ಮಧ್ಯಾಹ್ನದ ಹೊತ್ತಿಗೆ ಫುಲ್ಲು ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಮಳೆ ಬಂದ ತಕ್ಷಣ ನಿಮಗೆ ಗೊತ್ತೇ ಇದೆ ಅಲ್ವಾ, ಮಕ್ಕಳು ಏನು ಮಾಡ್ತಾರೆ ಹೇಳೋದು. ಮಳೆ ಬಂದ ತಕ್ಷಣ ಏನಾದರೂ ತಿನ್ನೋದಕ್ಕೆ ಮಾಡು, ಬಿಸಿ ಬಿಸಿಯಾಗಿ ಮಾಡು ಅಂತ ಹೇಳ್ತಾ ಇರ್ತಾನೆ ಸೃಜನ್ನು. ಸೊ ನೋಡಿ ಈ ರೀತಿ ರೆಡಿ ಫಿಂಗರ್ ಚಿಪ್ಸ್ ಪ್ಯಾಕೆಟನ್ನು ತೊಗೊಂಡು ಬಂದಿದ್ದ. ಮಳೆ ಬಂದ ತಕ್ಷಣ ನೋಡಿ ಅವನೇ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಈಗ ಅದನ್ನು ಡೀಪ್ ಫ್ರೈ ಮಾಡೋದಕ್ಕೆ. ಸೊ ಅವನು ನಾನು ಬರಲಿ ಅಂತೆಲ್ಲ ವೇಟ್ ಮಾಡೋ ಕೆಲಸ ಏನೂ ಇಲ್ಲ. ನೋಡಿ ಅವನೆಲ್ಲ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಫಿಂಗರ್ ಚಿಪ್ಸನ್ನೆಲ್ಲ ಓಪನ್ ಮಾಡಿಬಿಟ್ಟು ಅದನ್ನು ಡೀಪ್ ಫ್ರೈ ಮಾಡ್ತಾ ಇದ್ದಾನೆ ಈಗ.
19, 18, 17, 16, 8, 7, 6, 5, 4, 3, 2, 1. ಹಾಂ, ಅದು ತೆಗಿ. Second batch.
ಆಮೇಲೆ ನೋಡಿ ನಾನೇ ಅದನ್ನು ಕರೆದು ಕೊಡ್ತೀನಿ ಅಂತ ಈಗ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಯಾಕೆಂದರೆ ಈಗಾಗಲೇ ಕಾಲು ಕೂಡ ಅವನು ಪೆಟ್ಟು ಮಾಡ್ಕೊಂಡಿದ್ದಾನೆ, ಪುನಃ ಕೈ ಏನಾದರೂ ಸುಟ್ಕೊಂಡು ಇದು ಮಾಡಿಕೊಂಡ್ರೆ ಹೇಳ್ಕೊಂಡು ನಾನು ಕರಿತಾ ಇದ್ದೀನಿ ಈಗ. ಯಾಕಂದರೆ ಅವನಿಗೆ ತುಂಬ ಗಡಿಬಿಡಿ, ಯಾವ ಕೆಲಸಕ್ಕೆ ಹೋದ್ರೂ ಸಿಕ್ಕಾಪಟ್ಟೆ ಗಡಿಬಿಡಿ ಮಾಡ್ತಾನೆ ಅವನು. ಅದಕ್ಕೋಸ್ಕರ ಈ ರೀತಿ ನಾನು ನೋಡಿ ಕರೆದು ಕೊಟ್ಟಿದ್ದೀನಿ. ನೋಡಿ ಅಷ್ಟರಲ್ಲೇ ಅವನಿಗೆ ಅಲ್ಲಿ ಹಾಕಾಗೋಯ್ತು ಪುನಃ ಅದು ಎಣ್ಣೆ ಎಲ್ಲ ಸೇರಿಸಿ ಎಲ್ಲ ಮಾಡಿ ಈ ರೀತಿ ನೋಡಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡು ಅದಕ್ಕೆ ಸಾಸ್ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಆಮೇಲೆ ನಾವು ಅಕ್ಕನ ಮನೆಗೆ ಹೋಗಿದ್ವಿ ಫ್ರೆಂಡ್ಸ್. ಅಕ್ಕನ ಮನೆಯಲ್ಲಿ ಹೋದಾಗ ಮಕ್ಕಳು ಏನು ಮಾಡ್ತಾಯಿದ್ರು ಹೇಳೋದನ್ನು ಒಂದು ಸ್ವಲ್ಪ ನೋಡೋಣ.
ಎಂತ ಮಾಡ್ತಾ ಇದ್ದೆ? ತೋರ್ಸು.
ಚಲೋ.
ಚಂದ ಜಲ. ಇನ್ನು ಮಾಡೋದಿದ್ದ?
ಹ್ಞೂ.
ಶರದಿ ಅಂತ ಗಮ್ ಹಚ್ತಾ ಇದ್ದ.
ಕೈಟ್ ಮಾಡ್ತಾ.
ಕೈಟು. ಓಹೋ, ಎಂತೆಂತೋ ಕಾಮಗಿರಿ ಮಾಡ್ತಾರಪ್ಪ.
ಶಿಪ್ ಬರ್ತಾ ಇಲ್ಲ ನೀನು.
ಇಲ್ಲ.
ಹಾಗೆ ಅಕ್ಕನ ಮನೇಲಿ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನಾವೆಲ್ಲರೂ ಸೇರಿಕೊಂಡು, ಅಂದರೆ ಅಕ್ಕನ ಮನೇಲಿ ಪೂಜೆ ಇತ್ತು, ಅದಕ್ಕೋಸ್ಕರ ನಾವು ಹೋಗಿದ್ವಿ. ಆಮೇಲೆ ಎಲ್ಲ ನಾವು ಇಲ್ಲಿ ನೋಡಿ, ಸ್ಕೂಲಿಗೆ ಹೋಗುವಾಗ ನಾವು ಕುಂಟಾಟ ಎಲ್ಲ ಆಡ್ತಾ ಇದ್ವಿ. ಅವತ್ತು ಒಂದು ಸಾರಿ ನಾವು ಸಾಯಂಕಾಲ ಟೈಮ್ನಲ್ಲಿ ಕುಂಟಾಟ ಎಲ್ಲ ಆಟ ಆಡಿದ್ವಿ. <laughs> ತುಂಬ ಮಜವಾಗಿತ್ತು. ಸ್ಕೂಲಿಗೆ ಹೋಗುವಾಗ ಎಲ್ಲ ಆಟ ಆಡ್ತಾ ಇದ್ವಿ ಅಲ್ವಾ, ಈ ಮಕ್ಕಳಿಗೆ ಈ ಆಟನೇ ಗೊತ್ತಿಲ್ಲ. ಸೊ ಕುಂಟಾಟ ಆಡ್ವಿ. ಹಾಗೆ ತೋಟದ ಕಡೆ ಎಲ್ಲ ಓಡಾಡ್ಕೊಂಡು ಬಂದ್ವಿ. ಮತ್ತು ಅಲ್ಲಿ ತೋಟದಲ್ಲೇ ಕೆಲವೊಂದು ಹಣ್ಣುಗಳನ್ನೆಲ್ಲ ನಾವು ಕಿತ್ಕೊಂಡು ತಿಂದ್ವಿ. ಮತ್ತು ಈಗ ನೆಕ್ಸ್ಟ್ ನಾನು ಇನ್ನೊಂದು ದಿನ ಅಕ್ಕನ ಮನೆ ತೋಟ, ಅಲ್ಲಿ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಎಲ್ಲದನ್ನೂ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಮತ್ತು ತುಂಬ ಖುಷಿಯಾಗುತ್ತೆ ಈ ಹಳ್ಳಿನ ನೋಡಿದರೆ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ದೂರ್ ನಿತ್ಗ, ದೂರ ಸೃಜನ್, ದೂರ್ ನಿತ್ಗ.
ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ತೋಟ ಎಲ್ಲ ಓಡಾಡಿಕೊಂಡು ಅಕ್ಕನ ಮನೆಗೆ ಬಂದ ತಕ್ಷಣ ಅವರು ನೋಡಿ, ಇವಳು ಅಕ್ಕನ ಮಗಳು ಶರದಿ ಅಂತ, ಅವಳು ತುಂಬ ಚೆನ್ನಾಗಿ drawing ಮಾಡ್ತಾಳೆ, ಸೃಜನ್ ಕೂಡ ಮಾಡ್ತಾನೆ. ಸೊ ಇಬ್ಬರು ಕೂತ್ಕೊಂಡು ಒಳ್ಳೆ ಟೈಮ್ ಪಾಸ್ ಅವ್ರಿಗೆ. ಹೊರಗಡೆ ಆಟ ಆಡ್ಕೊಂಡು ಬರೋದು, ತೋಟಕ್ಕೆ ಹೋಗಿ ಬರೋದು, ಮತ್ತು ಅಲ್ಲಿ JCB ಎಲ್ಲ ಬಂದಿತ್ತು ತೋಟದಲ್ಲಿ. ಸೊ ಅಲ್ಲೆಲ್ಲ ಒಂದು ಸ್ವಲ್ಪ ಹೊತ್ತು ಹೋಗಿ ಬರೋದು, ಆಮೇಲೆ ಇಬ್ಬರು ಕೂತ್ಕೊಂಡು drawing ಕಾಂಪಿಟೇಷನ್ ಮಾಡೋದು, ಹೀಗೆ ಎಲ್ಲ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಯಿತು. ಸೊ ಮಕ್ಕಳಿಗೆ ರಜಾದಲ್ಲಿ ಹೀಗೆ ಅಲ್ವಾ, ಒಂದೊಂದು ಕಡೆ ಹೋಗಿಬಿಟ್ರೆ ಒಳ್ಳೆ ಎಂಜಾಯ್ ಮಾಡ್ಕೊಂಡು ಬರ್ತಾರೆ. ಸ್ಕೂಲ್ ಇದ್ದಾಗಂತೂ ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ಈ ಟೈಮ್ನಲ್ಲಿ ಅವ್ರಿಗೆ ಒಳ್ಳೆ ಟೈಮ್ ಪಾಸು ಈ ರೀತಿ drawing ಎಲ್ಲ ಮಾಡೋದು. ಮತ್ತು ನಾವು ಮಧ್ಯಾಹ್ನ ಈಗ ಹೊರಟಿದ್ವಿ, ಒಂದೆರಡು ದಿನ ನಾವು ಸ್ಟೇ ಮಾಡಿದ್ವಿ ಅಲ್ಲಿ. ನೆಕ್ಸ್ಟ್ ಇವತ್ತು ನಾವು ಹೊರಟಿದ್ದೀವಿ. ಸೊ ಹೊರಟಾಗ ಅಕ್ಕ ಶುಂಠಿ ಇದೆ ಬೇಕಾ ಹೇಳ್ಕೊಂಡು ಕೇಳ್ತಾಯಿದ್ರು. ನನಗೆ ಹೇಗಿದ್ರು ಬೇಕೇ ಬೇಕಲ್ವಾ ವೆಜ್ ವಂಡರ್ಸ್ಗೆ ಎಲ್ಲ ಬೇರೆ ಬೇರೆ ಅಡುಗೆ ಎಲ್ಲ ಮಾಡೋದಕ್ಕೆ. ಸೊ ಒಂದಿಷ್ಟು ಶುಂಠಿ ಎಲ್ಲ ಕಿತ್ಕೊಡ್ತಾ ಇದ್ದಾರೆ ಈಗ. ಹಾಗೆ ನೋಡಿ ಇಲ್ಲಿ ಮಕ್ಕಳು ಅಜ್ಜ ಅಜ್ಜಿ ಜೊತೆಗೆ ಒಳ್ಳೆ ಮಾತಾಡಿಕೊಂಡು ಹಳೆ ಕಾಲದ ಸುದ್ದಿ ಎಲ್ಲ ಕೇಳ್ತಾ ಕೂತ್ಕೊಂಡಿದ್ರು ಅವರು. ಅಕ್ಕ ಈಗ ಶುಂಠಿನ ತೆಗಿತಾ ಇದ್ದಾರೆ. ಹಾಗೆ ನಾವು ಸಾಯಂಕಾಲ ಅಕ್ಕನ ಮನೆಯಿಂದ ಹೊರಟಿದ್ದೀವಿ. 19, 20, 21 ಸಿರ್ಸಿಯಲ್ಲಿ KHB colony ಗ್ರೌಂಡ್ನಲ್ಲಿ ಸಿರ್ಸಿ ಉತ್ಸವ ಅಂತ ನಡೀತಾ ಇದೆ. ಸೊ ಒಂದ್ಸರಿ ನೋಡ್ಕೊಂಡು ಹೋಗೋಣ ಹೇಳ್ಕೊಂಡು ಬಂದಿದ್ವಿ. ಬಟ್ ನಾವು ಹೋಗಿದ್ದು ಇದು ಸುಮಾರು 6 ಗಂಟೆ ಅಷ್ಟೊತ್ತಿಗೆ. ಸೊ ಅಷ್ಟೊತ್ತಿಗೇನು ಯಾರು ಜಾಸ್ತಿ ಜನ ಏನೂ ಇರಲಿಲ್ಲ. ಇನ್ನೊಂದು ದಿನ ಆದರೆ ಹೋಗಬೇಕು.
ಶುರು ಮಾಡಿದ್ದೆ ಅದೇ ಅಮ್ಮ ಅಂತ
ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.